ಹಲೋ ಸ್ನೇಹಿತರೆ, ನಮಸ್ಕಾರ. ನಾವು ಇವತ್ತೆಲ್ಲಿ ಬಂದಿದ್ದೀವಿ ಗೊತ್ತಾ? ಗಾಂಧಿ ಬಜಾರ್ಲಿರೋ ಆತಿಥ್ಯ ಅನ್ನೋ ಒಂದು ರೆಸ್ಟೋರೆಂಟ್ ಬಂದಿದ್ದೀವಿ. ಇಲ್ಲಿ ಫುಡ್ ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ದೀನಿ, ಅದಕ್ಕೆ ಟ್ರೈ ಮಾಡೋಣ ಅಂತ ಇಲ್ಲಿ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಸಿಕ್ಕಾಪಟ್ಟೆ ರಶ್ ಇದೆ. ವೇಟಿಂಗ್ ಬಿಡಿ, ರಿಸರ್ವ್ ಮಾಡಿಸಿದೀವಿ. ಆಗ್ಲೇ ಹತ್ತು ನಿಮಿಷ ಆಯ್ತು ನಾವು ಬಂದು, ಕಾಯ್ತಾ ನಿಂತಿದೀವಿ. ಬನ್ನಿ ಎಷ್ಟೊತ್ತಿಗೆ ಸಿಗುತ್ತೆ ಅಂತ. ಪೆಪ್ಪರ್ಮೆಂಟ್ ಇಟ್ಟಿದ್ದಾರೆ ಎಂಟರ್ ಆದ ತಕ್ಷಣ. ನಿಂಬೆ ಹುಳಿ ಹಳೇದು, ತುಂಬಾ ದಿನ ಆಗಿದೆ ತಿಂದು. ಒಳಗಡೆ ಸಿಕ್ಕಾಪಟ್ಟೆ ರಶ್ ಇದೆ, ವೇಟ್ ಮಾಡ್ತಾ ಇದೀವಿ. ಎಲ್ಲಿ ಅವನು? ಅದು ಇದು ಕೆಂಪು ಬೇಬಿ ಕಾರ್ನ್ ಫ್ರೈ. ಕೆಂಪು ಹೆಸರು ಥರನೇ ಕೆಂಪು ಕೆಂಪು ಆಗಿದೆ. ಬೇಬಿ ಕಾರ್ನ್ ಫ್ರೈ ತುಂಬ ಸ್ಪೈಸಿ, ಡಿಫ್ರೆಂಟ್ ಆಗಿದೆ. ಬೇಬಿ ಕಾರ್ನ್ ಫ್ರೈನ ಫ್ರೈ ಮಾಡಿ ಕೊಟ್ಟಿದ್ದಾರೆ, ಖಾರ ಖಾರವಾಗಿದೆ. ವಿತ್ ಚಟ್ನಿ, ಗ್ರೀನ್ ಚಟ್ನಿ ಕೊಟ್ಟಿದ್ದಾರೆ. ಮಸಾಲ ಪಾಪಡ್ ಟೇಸ್ಟ್ ಮಾಡಿದ್ವಿ, ಅದು ನಾರ್ಮಲ್ ಅನಿಸ್ತು. ಏನು ಅದಕ್ಕೆ ಆನಿಯನ್ ಟೊಮ್ಯಾಟೋಸ್ ಎಲ್ಲ ಹಾಕಿ ಕೊಟ್ಟಿದ್ರು. ನೆಕ್ಸ್ಟ್ ಬಂದು ಸ್ಟಾರ್ಟರ್ಸ್, ಕೆಂಪು ಬೇಬಿ ಕಾರ್ನ್ ಫ್ರೈ ಮತ್ತು ಬ್ರೊಕೊಲಿ ಸೂಪು. ಅದು ಸ್ವಲ್ಪ ಡಿಫ್ರೆಂಟು, ಖಾರ ಏನಿಲ್ಲ, ಮೈಲ್ಡಾಗಿತ್ತು. ಸೊ ನಾವು ಸ್ವಲ್ಪ ಪೆಪ್ಪರ್ ಎಲ್ಲ ಆ್ಯಡ್ ಮಾಡ್ಕೊಂಡ್ವಿ. ಟೇಸ್ಟ್ ಟೇಸ್ಟಿಯಾಗಿತ್ತು.
ನೆಕ್ಸ್ಟು ರೋಟಿ ನಾನು ತುಂಬ ಸಾಫ್ಟಾಗಿದೆ. ನಾನ್ ವಿತ್ ಪನೀರ್ ಟಿಕ್ಕಾ ಗ್ರೇವಿ ತೊಗೊಂಡಿದ್ದೀವಿ. ಸೊ ದೊಡ್ಡದು ಸ್ಲೈಸ್ ಬಂದು ಪನೀರ್ ಇದೆ, ಅದ್ರ ಮೇಲೆ ಗ್ರೇವಿ. ಟೇಸ್ಟ್ ಮಾತ್ರ ಅದ್ಭುತವಾಗಿದೆ, ವೆರಿ ಸ್ಪೈಸಿ, ತುಂಬಾ ಚೆನ್ನಾಗಿದೆ. ಯಮ್ಮು. ಹ್ಞೂ ನನ್ನ ಮಗಳು ಚೆನ್ನಾಗಿದೆ ಅಂತ ಹೇಳ್ತಾರೆ. ತಿನ್ನು. ವೆಜ್ ಬಿರಿಯಾನಿ ಬಾಸ್ಮತಿ ರೈಸಿಂದ ಮಾಡಲ್ಪಟ್ಟದಾಗಿದೆ. ಸೊ ರುಚಿ ನೋಡಿ ಹೇಳ್ತೀನಿ. ಓ, ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿದ್ದಾರೆ, ಆನಿಯನ್ ಅದೆಲ್ಲ, ಅದ್ರದ್ದು ಫ್ಲೇವರ್ ಸಿಗ್ತಾ ಇದೆ. ಕ್ವೈಟ್ ಡಿಫ್ರೆಂಟ್, ಬೇರೆ ಕಡೆಗಿನ್ನ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಟೇಸ್ಟಿ ಆಗಿದೆ ವೆಜ್ ಬಿರಿಯಾನಿ. ಸೂಪರ್. ಯಾಮ್. ಮುನ್ನ ಬೇಕಾ?